ಬಳೊಂಡಗಿ ಗ್ರಾಮದಲ್ಲಿ ವಿದ್ಯುತ್ ಸಮಸ್ಯೆ ತೀವ್ರ, ಜೆಸ್ಕಾಂ ನಿರ್ಲಕ್ಷ್ಯ ಆರೋಪ. kalburgi ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಳೊಂಡಗಿ ಗ್ರಾಮದಲ್ಲಿ ಕಳೆದ ಹಲವು ತಿಂಗಳಿಂದ ಗಂಭೀರ ವಿದ್ಯುತ್ ಸಮಸ್ಯೆ ಉಂಟಾಗಿದ್ದು, ಗ್ರಾಮಸ್ಥರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಗ್ರಾಮದಿಂದ ಜೆಸ್ಕಾಂ ಇಲಾಖೆ ಸುಮಾರು 3-4 ತಿಂಗಳ ಹಿಂದೆ 3 ಟ್ರಾನ್ಸ್ಫಾರ್ಮರ್ಗಳನ್ನು ತೆಗೆದುಕೊಂಡು ಹೋಗಿದ್ದು, ಇದುವರೆಗೂ ಅವುಗಳನ್ನು ಮರಳಿ ಅಳವಡಿಸಿಲ್ಲ ಎಂಬ ಆರೋಪಗಳು ಕೇಳಿಬಂದಿವೆ. ಇದರ ಪರಿಣಾಮವಾಗಿ ಗ್ರಾಮದಲ್ಲಿ ವಿದ್ಯುತ್ ನಿಯಂತ್ರಣವಿಲ್ಲದೆ ಏರಿಳಿತವಾಗುತ್ತಿದ್ದು, ಮನೆ ಮನೆಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಸಮಸ್ಯೆ, ಫ್ರಿಡ್ಜ್, ಫ್ಯಾನ್, ಟಿವಿ ಸೇರಿದಂತೆ ಹಲವು ವಿದ್ಯುತ್ ಉಪಕರಣಗಳು ಹಾನಿಯಾಗುತ್ತಿವೆ ಎಂದು ಗ್ರಾಮಸ್ಥರು ಹೇಳುತ್ತಿದ್ದಾರೆ. ಈ ಸಮಸ್ಯೆ ಕುರಿತು ಗ್ರಾಮಸ್ಥರು ಅನೇಕ ಬಾರಿ ವಿದ್ಯುತ್ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕಿಸಿದರೂ ಯಾವುದೇ ಸ್ಪಂದನೆ ದೊರಕಿಲ್ಲ. ಕೆಲ ಅಧಿಕಾರಿಗಳು ನಾಳೆ ನಾಡಿದ್ದು ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಸುಳ್ಳು ಭರವಸೆ ನೀಡಿ ನಂತರ ಯಾವುದೇ ಕ್ರಮ ಕೈಗೊಳ್ಳದೆ ಅಹಂಕಾರಪೂರ್ಣವಾಗಿ ವರ್ತಿಸುತ್ತಿದ್ದಾರೆ ಎಂಬ ಆರೋಪವೂ ಇದೆ. ಇನ್ನು ಗಂಭೀರವಾಗಿ ತೆಗೆದುಕೊಂಡ ಟ್ರಾನ್ಸ್ಫಾರ್ಮರ್ಗಳನ್ನು ಬೇರೆ ಕಡೆಗೆ ಮಾರಾಟ ಮಾಡಲಾಗಿದೆ ಅಥವಾ ಅಳವಡಿಸಲಾಗಿದೆ ಎಂಬ ಅನುಮಾನವು ಗ್ರಾಮಸ್ಥರಲ್ಲಿ ಮೂಡಿದ್ದು, ಈ ಬಗ್ಗೆ ಸಂಪೂರ್ಣ ತನಿಖೆ ಅಗತ್ಯವಾಗಿದೆ ಎಂದು ಅವರು ಒತ್ತಾಯಿಸಿದ್ದಾರೆ. ಪರಿಸ್ಥಿತಿ ಮಿತಿ ಮೀರಿದೆ ಹಿನ್ನೆಲೆ ಗ್ರಾಮಸ್ಥರು kalburgi ಯ ಜೆಸ್ಕಾಂ ಕೇಂದ್ರ ಕಚೇರಿಗೆ ಲಿಖಿತ ದೂರು ಸಲ್ಲಿಸಿ ತಕ್ಷಣ ಟ್ರಾನ್ಸ್ಫಾರ್ಮರ್ಗಳನ್ನು ಅಳವಡಿಸುವಂತೆ, ವಿದ್ಯುತ್ ಪೂರೈಕೆಯನ್ನು ಸರಿಪಡಿಸುವಂತೆ, ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿ ನಿಗಮ ಕಚೇರಿ ನಿರ್ದೇಶಕರಿಗೆ ಮನವಿ ಮಾಡಿದ್ದಾರೆ. ಗ್ರಾಮದ ಜನಜೀವನ, ಭದ್ರತೆ ಮತ್ತು ಆರ್ಥಿಕ ಸ್ಥಿತಿಗೆ ನೇರ ಪರಿಣಾಮ ಬೀರುತ್ತಿರುವ ಈ ಸಮಸ್ಯೆಯನ್ನು ತಕ್ಷಣ ಬಗೆಹರಿಸುವ ಜವಾಬ್ದಾರಿ ಜೆಸ್ಕಾಂ ಇಲಾಖೆ ಮೇಲಿದೆ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. Bureau report Chandrashekhar, Kalburgi.
Okay ಹೇಳಿ ಸರ್.
ನಮ್ಮದು ಶಿಫ್ಟಿಂಗ್ ಊರು ಸರ. ನಮ್ಮದು ಹಳೆ ಊರ ಮುಳುಗಡೆ ಆಗ್ಯದ ರೀ. ಮುಳುಗಡೆ ಆಗಿದೆ ಕಲಾಗ ಇಲ್ಲಿ ಹೊಸ ಶಿಫ್ಟಿಂಗ್ ಆಗಿ ಇದೆಲ್ಲ ಟೆಂಡರ್ ಕರೆದು ಹೊಸದು 8 TC ಆಗ್ಯಾವ ಸರ್. ನಮ್ಮ ಊರಲ್ಲಿ 8 TC ಆಗ್ಯಾವ ಸರ. ಈ ಸದ್ಯ ಏನು ಮಾಡ್ಯಾರ ಸರ, ಇವ್ರು ರಿಪೇರ್ ಮಾಡ್ತೀರಿ ಅಂತೇಳಿ ಮೊದಲು ಒಂದು ಒಯ್ದ್ರು ಸರ, ಒಂದು 6 ತಿಂಗಳಿಂದ 8 ತಿಂಗಳಿಂದ ರೀ. ಅದು ಮ್ಯಾಲಿಂದ ಸರ, ಟ್ಯಾಕಿ ಬಲ್ಲಿದು. ಅಲ್ಲಿಂದ ಏನು ಮಾಡ್ಯಾರ ಸರ, ಇದು ಒಂದು 6 ತಿಂಗಳಾಯ್ತು ಸರ. ಇದು ಒಯ್ದು 6 ತಿಂಗಳಾಯ್ತು ಸರ. ಅದನ್ನು ರಿಪೇರ್ ಮಾಡ್ಕೊಂಡು ತರ್ತೀರ, ಅದನ್ನು ಒಯ್ದು ಬಿಟ್ರು ಸರ್ ಆ ಕಡೆ. ಈಗ ಅಲ್ಲಿದೊಂದು ಒಯ್ದಾರ ಸರ, ಅದು 4 ತಿಂಗಳಾಯ್ತು ಸರ್. ಅದು ಒಯ್ದು ಅದು ಅದು ಮತ್ತೆ ಒಯ್ದು ಅದನ್ನು 4 ತಿಂಗಳಾಯ್ತು, ಒಟ್ಟು ಹಾಕಿಲ್ಲ ಸರ್. ಈಗ ಇದೊಂದು ಸುಟ್ಟ ಸರ್, ಇದು ಹಾಕ್ತೀನಿ ಅಂತಂದು ಈಗ 4 ತಿಂಗಳಾಯ್ತು ಸರ್. ಇದನ್ನು ಬದಲಾಗೆ ಸರ್. ಈಗ ಒಂದೇ TC ಮೇಲೆ ಲೋಡ್ ಕೊಟ್ಟರು ಎಲ್ಲರೂ, ಇಡೀ ಊರೇ ರೀ. ಒಟ್ಟ ರಾತ್ರಿ ನಿಂದ್ರಕ್ಕೆ ಇರಲಿ ಸರ್ ಲೈನಿ ಎಲ್ಲ ಕಡೆ.
ಹೋಯ್ತಂತ ಸರ್ ಹೊಳ್ಳಿ ಲೈನ್ ಬೆಳಗ್ಗೆ.
ಬೆಳಗ್ಗೆ 6ಕ್ಕೆ ರೀ. ನಾವು ಫೋನ್ ಮಾಡಿದಾಗ ಅವಾಗ ಬರ್ತೇವೆ ಬರ್ತೇವೆ ಕಳಿಸ್ತೇವೆ ಅಂತಾರೆ ರೀ. ಅದು ಬರ್ಲಿಕ್ಕೆ ಇಲ್ಲ, ನಾವು LC ಕೊಟ್ಟಿದ್ದು ಹೈಕೋರ್ಟ್ ನಮಗೆ ಹೇಳ್ತಾರೆ ರೀ.
ಅದ್ರ ಕಲಾಗ ಅದು ನಮಗೆ ಲೈನಿಂದ ದೊಡ್ಡ ಸಮಸ್ಯೆ ಮಾಡಿಟ್ರು ಸರ್ ಇಲ್ಲಿ ಊರಾಗ. ಅವರಿಗೆ ಅವ್ರು TC ಏನು ಅವ್ರು ಏನು ಮಾಡ್ಕೊಂಡಾರೋ ಒಟ್ಟ ನಮ್ಮ ಬಲ್ಲಿ TCನೇ ತಂದಿಲ್ಲ ಸರ್ ಅವರು.
ಈಗ ನಿಮ್ಮಲ್ಲಿ TC ಸುಟ್ಟವ ಅಥವಾ ಹಿಂಗೆ ಒಯ್ದಿದ್ದು ವಾಪಸ್ ಬಂದಿಲ್ಲ ಅಂದ್ರೆ ನಿಮ್ಮ ಮೇಲಧಿಕಾರಿಗೆ ಯಾರಿಗೆ ಹೇಳಿದ್ರಿ?
ಹೇಳಿ ಸರ್, AW sir ಹೇಳಿದೇವ್ರಿ, ಮತ್ತು SO sir ಹೇಳಿದೇವ್ರಿ.
ಸರೇ ಬಂದು ಒಯ್ದಾರ ಸರ್ ನಮ್ಮ ಊರಿಗೆ TC ರೀ.
ಏನಂತಾರ ಅವ್ರು?
ಹೇಳ ಆಯ್ತು ರೀ, ಈಗ ಹೋದ ಸಲ 10ನೇ ತಾರೀಕಿಗೆ ಕುಂದಿಸ್ತೀನಿ ಅಂದ್ರಿ ಸರ್ TC ತಂದು. 10ನೇ ತಾರೀಕು ಹೋಗಿ ಮತ್ತೆ ಈಗ ಎಲ್ಲಿ 20 ತಾರೀಕು ಬಂದ್ರೆ ಸರ್ ಒಟ್ಟ ಬರ್ಲಿಕ್ಕೆ ತಯಾರಿಲ್ಲ ರೀ ಅವ್ರು. ಒಟ್ಟ ಅದಕ್ಕೆ ಅದ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ನಾವು ಹೇಳಿದೇವ್ರು ಗುಲ್ಬರ್ಗ ಸತ್ತ MD ಬಲ್ಲಿ ಹೋಗ್ತೇವೆ ಅಂತೇಳಿ ಇದನ್ನು ಹೇಳಿದೇವ್ರು ಸರ್.
ಏನಂದ್ರು?
ಅದಕ್ಕೆ ಇಲ್ಲ ಮಾಡಿಸ್ತೇವೆ ಮಾಡಿಸ್ತೇವೆ ಅಂತಾರೆ ರೀ. ಅದಕ್ಕೆ
ನಿಮಗೆ ಏನೇನು ತೊಂದರೆಗಳು ಏನೇನು ಆಗ್ಲತ್ತಾವ ರೀ ಸದ್ಯ?
ನಮಗೆ ಈ ಸದ್ಯ ಏನು ಸರ್, ಈಗ ಈ ರಾತ್ರಿ ಈಗ 10 ಗಂಟೆಗೆ ಹೋಗ್ಬಿಡ್ತಾರೆ ಸರ್ ಕರೆಂಟ್ ರೀ. ಇಲ್ಲಿ ನೋಡಿ ಸರ್, ಮಾನ್ಯ ಉರಿ ಹತ್ತಿ ಪೂರಾ ಸುಟ್ಟ ಸರ್ ಇದೆಲ್ಲ. ಅಲ್ಲಿ ಆ TC ಬಿಡಕ್ಕೂ ಉರಿ ಹತ್ತೇವೆ ಸರ್. ಈ ಸದ್ಯ ಏನು ಹಾಕ್ಯಾರಲ್ರಿ ಲೋಡ್, ಅದು ಒಂದ್ರ ಮೇಲೆ ಆಗಿ ಅಲ್ಲಿ ಉರಿ ಹತ್ತೇವೆ ಸರ್. ಅದು ನಸಕ್ನಾಗ ಆರ್ಸ್ಯಾರ ನೀರು ಹಾಕಿ ನಮ್ಮಲ್ಲಿ ಆರ್ಸ್ಯಾರ ಸರ್.
ಲೋಡ್ ಜಾಸ್ತಿ. ಹಾಂ,
ಅದ್ರ ಕಲಾಗ ಒಟ್ಟ ಲೈನಿಂದ ಕಂಡಾಪಟ್ಟಿ ಸಮಸ್ಯೆ ಸರ್. ನಮ್ಮಲ್ಲಿ ಶಿಫ್ಟಿಂಗ್ ಊರು ಅಂತೇಳಿ ನಮ್ಮಲ್ಲಿ 15 ವರ್ಷ ಇದು ಕಟ್ಬೇಡತ್ ನಮ್ಗೆ ಗೌರ್ಮೆಂಟ್ ಕೊಡ ಸರ್ ಅಕ್ಬತ್ತರ್ನಾಗ 18 ವರ್ಷ ರೀ. ಅದ್ರ ಕಲಾಗ ಅವರು ಒಟ್ಟ ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ ಸರ್.
ಇಲ್ಲ ಸರ್ ಒಟ್ಟು ಊರಿಗೆ ರೀ.
ಇಲ್ರಿ ಲೈನ್ ಇದಕ್ಕೆ ನಮ್ಗೆ ಕತ್ತಲ ರಾತ್ರಿ ಆ ಕಡೆ ಈ ಕಡೆ ಹೊಲಕ್ಕೆ ಬಲಕ್ಕೆ ಹೋಗ್ತೇವೆ ರೀ. ಹೊಲ್ದಾಗ ಲೈನ್ ಇರಲ್ಲ ರೀ, ಊರಾಗ ಲೈನ್ ಇಲ್ಲ. ಒಂದು ರಾತ್ರಿ ಏನಾರ ಆ ಕಡೆ ಈ ಕಡೆ ರಾತ್ರಿ ತಿರ್ಗಾಡ್ದಾಗ ಹುಳ ಹುಟ್ಟಿ ಅವ ರೀ. ನಿನ್ನೊಂದು ಹೆಣ್ಮಕ್ಳಿಗೆ ಕಡ್ದಾರ ಯಾವ ರಾತ್ರಿ ಕತ್ತಲಾಗ ಏನದ ಒಟ್ಟೆ ಲೈಟೇ ಕೊಡಲ್ಲ ರೀ. ಬೆಳಗನ ಮುಂಜಾನೆ 6ಕ್ಕೆ 7ಕ್ಕೆ ಲೈನ್ ಕೊಡ್ತಾರೆ ರೀ. ರಾತ್ರಿ ಒಟ್ಟೆ ಕತ್ತಲಾಗ ಇರ್ತೇವೆ ರೀ. ಮತ್ತು ಆ ಲೈನ್ ಕೇಳೋಣ, ಏ ಅಲ್ಲಿ ದಂಧನದ ಇಲ್ಲಿ ದಂಧನದ ಲೈನ್ ಹಾಕ್ತೇವೆ ಹೋಗ್ತಾರೆ ರೀ. ಒಟ್ಟೆ 6 ತನಕ ಲೈನ್ ಕೊಡಲ್ಲ ರೀ. ಈಗ ನಮಗೇನದ ನೀರಿನ ಪ್ರಾಬ್ಲಮ್ ಅದ ರೀ. ಲೈನ್ ರಾತ್ರಿ ಲೈನ್ ಇಲ್ಲ ರೀ. ಹೊಲ್ದಾಗೂ ಇದು ಇಲ್ಲ ರೀ, ಕುಡ್ಲಿಕ್ಕೂ ನೀರ ಸಮಸ್ಯೆ ನಮ್ಗೆ ಇದು ಬಂದ ರೀ ನೀರಿಂದು. ಈಗ ಹಾಕಿ ನಮ್ಗೆ ಭಾಳ ಹೈರಾಣ ನೋಡಿರಿ. TC ಏನದ ಓಸು TC ಒಟ್ಟು ಸುಟ್ಟವ, ಊರಾಗ ರೋಡ್ ಬಿದ್ದು ಒಟ್ಟು ಇದು ಆಗಲಾಗ್ಯಾವ ರೀ. TCಗಳು ಲೈನೇ ಬರಲಾಗ್ಯಾವ ರೀ, ನೀರು ಇರಲಾಗ್ಯಾವ. ನಾವು ಭಾಳ ಇದು ಮಾಡ್ಲಕತ್ತೀವಿ ರೀ. ಇನ್ನು ಅಲ್ಲಿ ಇದ್ದಾಗ ನಮ್ದು ಇದು ಐತ್ರಿ. ಇಲ್ಲಿ ಬಂದು ಒಟ್ಟು ಲೈನೆಲ್ಲ ಇದು ಹಾಕಿ ನಮ್ಗೆ ಭಾಳ ಹೈರಾಣ ನಡ್ದ ರೀ.
ಅಂದ್ರೆ ಈ ಹೊಸ ಬಡಾವಣೆದಾಗ ನಿಮ್ಗೇನು ಸೌಕರ್ಯ ಇಲ್ದಂಗೆ ಅದ?
ಏನೂ ಇಲ್ಲ ರೀ ನಮ್ಗೆ, ಏನು ಸೌಕರ್ಯ ಇಲ್ಲ, ಏನು ಸೌಕರ್ಯ ಇಲ್ಲ, ಏನೂ ಇಲ್ಲ. ನಮಗೆ ಭಾಳ ಹೈರಾಣ ನಡ್ದದ ರೀ. ಅದು ಏನದ TC ಮೊದಲು ಇದು ಮಾಡತ್ತೆ ಹೇಳ್ತೀವಿ ರೀ.
ಸರ್ ಯಾರು ಹೇಳೋರ್ ಕಡೆ ಯಾರು ಬಂದಿಲ್ರಿ.
ಏನ ಆಫೀಸ್ಗೆ ಹೋಗಿದಾರೆ?
ಹೋಗಿದ್ದೇವೆ ಸರ್, ಊರನವ್ರು ಹೋಗಿದ್ದೇವೆ ರೀ. ಯಾರೋ ಒಬ್ರು ಅಧಿಕಾರಿಗಳು ಬಂದಿಲ್ರಿ. ಫೋನ್ ಹಚ್ತೇವ್ರಿ ಸರ್, ಹಚ್ಚನ ಬರ್ತೇವೆ ತೋರಿ ಅಂತ ಹೇಳ್ತಾರೆ, ಯಾರೋ ಒಬ್ರು ಬಂದಿಲ್ರಿ. ಮತ್ತು ಹಾವಿಂದ ಇಲ್ಲಿ ಮಡ್ಡಿ ಹೊಲ ಸರ್, ಹಾವಿಂದು ವ್ಯವಸ್ಥೆ ಕಂಡಬಿಟ್ಟಿದೆ ಭಾಳ ಅದ ಸರ್. ದಿನ ದಿನ ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ 4-5 ಹಾವು ಸಿಗ್ತಾವೆ ಸರ್ ಅಲ್ಲಿ. ಕಡ್ದ ಆಲ್ರೆಡಿ ನೀನೊಂದು ಹುಡುಗಿ ಕಡ್ದ ರೀ. ಈಗ 10 ಗಂಟೆ ನೀರು ಹೋಯ್ತಪ್ಪ ಸರ್, ನೀರಿಂದು ಕುಡಿಯೋ ನೀರಿನ ವ್ಯವಸ್ಥೆ ಭಾಳ ಹೈರಾಣ ಅದ ರೀ. ಒಂದೇ ಹೊಳಿ ದೂರ ಅದ ಸರ್ ಇಲ್ಲಿ. ಎಲ್ಲ ಭಾಳ ಹೈರಾಣ ಅದ ಸರ್ ಇಲ್ಲಿ ನೀರಿಂದು. ಕಳ್ರದ್ದು ಭಾಳ ಅದ ಸರ್. ಕರೆಂಟ್ ಹಿಂಗಾಗಿ ಡಬಲ್ ಪೇಸಾಗಿ ಇಲ್ಲಿ ಮೊನ್ನೆ ಅದು ಒಂದೇ TCದಿಂದ ಡಬಲ್ ಪೇಸಾಗಿ ಇಲ್ಲಿ ಸುಟ್ಟವ ಸರ್ ಕಟ್ಟಿಗೆ. ಅವು ಮುದುಕಿಯಾರ ಸರ್, ಏನು ಮಾಡ್ಬೇಕು ಪಾಪ, ಏನು ಮಾಡ್ಬೇಕು ಹೇಳ್ರಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಬಾಬುರಾವ್ ಸರ್.
ನೀರಿನ್ ತೊಂದ್ರೆ ಅದ ರೀ, ರೋಡ್ ಇಲ್ರಿ, TC ಎಲ್ಲ ಇದು ಆಗ್ಯದ್ರಿ. ಆಯ್ತಾ, ಬಲ್ಪ್ ಇಲ್ಲ, ಲೈಟ್ ಹಾಕಿ ಇಲ್ರಿ, ಕರೆಂಟ್ ಇಲ್ರಿ.
ಕರೆಂಟ್ ಇಲ್ಲ.
ಎಲ್ಲ ಹುಳ ಹುಟ್ಟಿ ತಿರ್ಗಾಡ್ತಾವ. ಸಣ್ಣ ಸಣ್ಣ ಮಕ್ಕಳು ಸಾಲಿಗೆ ಹೋಗೋದು ಬಹಳ ಕಷ್ಟ ಅದ್ರಿ.
ಹೆಣ್ಮಕ್ಳು ಹೋಗ್ಲಿಕ್ ಬಾತ್ರೂಮ್ ಇಲ್ರಿ, ಎಲ್ಲ ತೊಂದ್ರೆ ಭಾಳ ಅದ ರೀ. ಈ ರಾತ್ರಿ ಬೆಳಗಾನ ಅಲ್ಲಿ ರೋಡಿಗೆ ಹೋಗ್ಬೇಕಾಗ್ತದ್ರಿ. ಎಲ್ಲ ಅವಸರ, ಎಲ್ಲ ಮಂದಿ ತಿರ್ಗಾಡ್ತಾರ್ರಿ. ಹೆಣ್ಮಕ್ಳಿಗೆ ಏನು ಮರ್ಯಾದೆನೇ ಇಲ್ರಿ. ಅದಕ್ಕಾಗಿ ಇದು ಭಾಳ ತೊಂದ್ರೆ ಅದ ನೋಡ್ರಿ. ನೀರಿಂದ ತೀರಾ ಭಾಳ ಹೈರಾಣ ಅದ ರೀ.
ಈಗ ನಿಮ್ಮಲ್ಲಿ TC ಸುಟ್ಟದಲ್ಲಮ್ಮ?
ಹ್ಞೂ, ಸುಟ್ಟದ್ರಿ. ಮತ್ತೆ ಸುಟ್ಟ ಬಳಕೆ ಲೈನ್ 2 ದಿನ ಇದ್ದಿದ್ದಿಲ್ರಿ. ಮತ್ತೆ ಯಾರ ಹಾಕ್ಯಾರಿ, ಹಾಕ್ಯಾರ ಬಂದಾವ್ರಿ. ಒಟ್ಟೆ ಲೈನೇ ಇದು ಇಲ್ರಿ, ಸರಿನೇ ಇಲ್ರಿ.
ರಿಪೇರಿಗೆ ಒಯ್ದು TC ಅವೇನೋ ತಂದಿಲ್ಲ?
ಮತ್ತೊಂದ್ ತಂದ್ ಹಾಕಿಸ್ಬೇಕ್ರಿ ಅದು TC.
ಮೊದಲು ಏಸು ಒಯ್ದಾರ TC ಈಗ?
ಮೊದಲ
ಎಂಟೇನೋ ಇದ್ದು ಅಂತಲ್ಲ?
ಹ್ಞೂ, 8 ಎಸ್ ಇತ್ತು ಒಯ್ದಾರಿ. ಒಯ್ದ ಬಳಕ ಹೊಟ್ಟೆ ತಂದ್ ಹಾಕಿಲ್ರಿ. ಈಗ ಒಯ್ದಾರಿ, TC ಒಯ್ದಾರಿ ಒಯ್ದಾರಿ. ಈಗ ಮತ್ತ ಮನೆ ಸುಟ್ಟಿತ್ರಿ, ಮತ್ತ ತಂದ್ ಹಾಕ್ಯಾರ. ತಂದಿಲ್ಲ, ಎಲ್ಲೇ ಮತ್ ಜಂಪ್ ಹಾಕ್ಯಾರಿ, ಬಂದವ್ರ. ಲೈನೇ ಇದ್ದಿಲ್ರಿ, ಕತ್ತಲ್ ಮನ್ಯಾಗ ಕೂತಿದೇವ್ರಿ ನಾವು.
ಬೇರೆ TC ಮೇಲೆ ಹಾಕಿ ಲೋಡ್ ಆಗ್ಯದ್ರಿ, ಎಷ್ಟು ಲೋಡ್ ಬಿದ್ದಲ್ಲಿ
ಅಟ್ಟು ಲೋಡ್ ಇದು ಆಗ್ಯದ್ರಿ. ಅದು ಭಾಳ ಕಷ್ಟ ಅದ ರೀ ಎಲ್ಲ. ರೋಡಿಂದು, ಕುಡಿಯೋ ನೀರಿಂದು, ಬಾತ್ರೂಮ್ದು ಎಲ್ಲ ಭಾಳ ತೊಂದ್ರೆ ಅದ ನೋಡ್ರಿ.
ಇಲ್ಲಿ MLA ಅವ್ರು ಯಾರು ಬಂದಿಲ್ರಿ?
ಯಾರು ಬಂದಿಲ್ರಿ ಸರ್, ಒಟ್ಟೆ ಯಾರು ಬಂದಿಲ್ರಿ. ಗ್ರಾಮ ಪಂಚಾಯತಿನೂ ಬಂದಿಲ್ರಿ, ಯಾರು MLA ಯಾರು ಬಂದಿಲ್ರಿ. ಬಂದ್ರು ಯಾರು ಬಂದ್ರು ಏನ್ ಹಾಕಂದ್ರು ಆಯ್ತ್ರಿ ಆಯ್ತ್ರಿ ಅತ್ತಾರಿ, ಆಯ್ತ್ರಿ. ಯಾರು ಇದು ಮಾಡಿಲ್ರಿ.
ಆಯ್ತು, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು
ಹಾಕಲ್ಕತ್ತಾರ, ಏನ್ ಮಾಡ್ತ್ರಿ?
ಇದು ಇಲ್ಲಿ ಲೈಟ್ ಇದು ಹಚ್ಚು.
ಅವತ್ತು ನನ್ನ ಮೊಮ್ಮಕ್ಳು ಇದ್ರು, ಯಾರು ಚಂದ ಐತ್ರಿ. ಹಾ, ಚಿಕ್ಕನ್ ಕಟ್ಗೆ ಹೋಗ್ತಾರ, ಅಂಗಡಿ ಬಿಲ್ ತುಂಬ್ತಿದೆ ಅಂಗಡಿ.